Welcome to my new vlog. ಇವತ್ತು ಏನು ನೋಡ್ತಾ ಇದ್ದೀರಾ, ನನ್ನ ಮಗನ ಬರ್ಡೇ ವಿಡಿಯೋ ಇದು ಹತ್ತನೇ ತಾರೀಕಿಂದು. ಸೊ ಅವ್ನು ಫೋಟೋ ತೆಕ್ಕೊಳೋಕ್ಕೆ ಇದು ಮಾಡ್ತಿದ್ದ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಭಜನೆ ಮಾಡ್ತಾಯಿದ್ರು. ನೀವು ನೋಡ್ತಿರ್ಬೋದು, ನನ್ನ ವಾಯ್ಸ್ ಸ್ವಲ್ಪ ಚೆನ್ನಾಗಿಲ್ಲ ಇವತ್ತು. ಸೊ ಯಾಕಂದರೆ ಹುಷಾರಿಲ್ಲ, ಸೊ ಅದಕ್ಕೆ ಹಂಗಾಗಿದೆ, ಕೋಲ್ಡು ಮತ್ತು ಕಫ್ ಆಗಿದೆ. ಆಂಜನೇಯ ದೇವಸ್ಥಾನದ ಫೋಟೋಸು ಕೂಡ ಹಾಕಿರ್ತೀನಿ. ಅವತ್ತು ಮಂಗಳವಾರ ಆಗಿರೋದ್ರಿಂದ ಈ ಥರ ಎಲ್ಲ ಇರುತ್ತೆ. ಸೊ ನಾವು ಫೋಟೋ ತೆಕ್ಕೊಳ್ಳೋಣ ಅಂತ ನೋಡಿದರೆ ವೀಡಿಯೋನ ಬಂದುಬಿಟ್ಟಿತ್ತು. ಮಗನ ಬರ್ಡೇ ಕೇಕು ಪೈನಾಪಲ್ ಕೇಕ್ ಫ್ಲೇವರ್ನ ಆರ್ಡ್ರ್ ಮಾಡಿದ್ದೆ ನಾನು. ಸೊ ಅದನ್ನು ಬಂದಿತ್ತು. ಅದು ಆದಮೇಲೆ ಎಲ್ಲರೂ ವಿಶ್ ಮಾಡಿದರು ಅವನಿಗೆ. ಕೇಕ್ ತಿನ್ನಿಸ್ಬೇಕಾದ್ರೆ ಆಂಟಿಗೆ ತಿನ್ನಿಸು ಮಗನೇ ಅಂತ ಅಂದರೆ ಅವನು ಅವ್ನು ಫಸ್ಟ್ ತಿಂದ್ಬಿಟ್ಟು ಆಮೇಲೆ ಆಂಟಿಗೆ ತಿನ್ಸೋಕೆ ಹೋದ. ಇವತ್ತು ಇವಾಗ ಅಜ್ಜಿನಾಗೂ ತಿನ್ನಿಸ್ದ. ಆಮೇಲೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೆ ಆ ಟೈಮಲ್ಲಿ. ನನಗೂ ಕಂಫರ್ಟೇಬಲ್ ಅಂದರೆ ತುಂಬ ಚೆನ್ನಾಗಿತ್ತು ಸ್ಯಾರೀಸು, ಕಂಫರ್ಟೇಬಲ್ ಆಗಿತ್ತು. ನನಗೆ ಅಮ್ಮ ಗೃಹಪ್ರವೇಶ ದಿನ ಕೊಡಿಸಿದ ಸ್ಯಾರಿ ಅದು. ಸೊ ಆಂಟಿ ಕೊಡ್ಸೋಕೆ ಹೋದರೆ ಅವ್ನು ತಿನ್ನಿಸ್ಬಿಟ್ಟು ಆಮೇಲೆ ನಾವು ಕೈನೂ ಕಚ್ಬಿಟ್ಟು ಆಮೇಲೆ ಫನ್ನಿಯಾಗಿ ನಗಾಡ್ತಾ ಇದ್ದ. ಸೊ ಕ್ಯೂಟ್ ಅಂತ ಹೇಳ್ತಾಯಿದ್ರು ಎಲ್ಲರೂ. ಆಮೇಲೆ ಅವ್ರ ಮಗಳು ಚಾಕ್ಲೇಟು ಮತ್ತು ಒಂದು ಕಾರ್ ಗಿಫ್ಟ್ ತೊಗೊಂಬಂದಿದ್ರು. ನೀನು ಏನು ಬೇಕು ಅಂತಂದರೆ ಫಸ್ಟ್ ಗಿಫ್ಟ್ ಇಸ್ಕೊಂಡು ಆಮೇಲೆ ಕೇಕಿಗೆ ಕೊಟ್ಟ. ಕೇಕ್ ಆದಮೇಲೆ ಅವಳು ತಿನ್ನು ಅಂತಂದರೆ ತಿನ್ನೋಕೆ ಹೋಗಲಿಲ್ಲ, ಅವ್ನು ಇಷ್ಟ ಆಗಿಲ್ಲ, ಜಾಸ್ತಿ ತಿಂದ್ಬಿಟ್ಟಿದ್ದ ಆಲ್ರೆಡಿ. ಅವ್ರ ಮುಖಕ್ಕೆಲ್ಲ ಬಳಿತಾಯಿದ್ರು. ಆಮೇಲೆ ಅವನು ಕೂಡ ತುಂಬ ನಕ್ಕೊಂಡು ನಕ್ಕೊಂಡು ಅವ್ರಿಗೂ ಒಯ್ಯೋಕೆ ಹೋದ. ಆಮೇಲೆ ಅವಳ ಹತ್ರ ಹೋಗಿ ಮತ್ತೆ ಚಾಕ್ಲೇಟ್ ಇಸ್ಕೊತಾನೆ. ಇವಾಗ ನೀವು ನೋಡ್ತಾ ಇರ್ಬೋದು, ಅವಳಂದರೆ ತುಂಬ ಇಷ್ಟ ಅವನಿಗೆ. ಮತ್ತು ಈ ಕಾವ್ಯ ಅಂತ ಹುಡುಗಿ, ಅವರು ನನ್ನ ತಂಗಿ ಫ್ರೆಂಡ್, ಅವಳು ಕೂಡ ಅವಳು ಕೂಡ ಚೆನ್ನಾಗಿ ನಾ ಕರೆದಿದ್ದಕ್ಕೆ ಬಂದಿದ್ಲು. ಸೊ thank you ಕಾವ್ಯ ಬಂದಿದ್ದಕ್ಕೆ. ಆಂಟಿ ನಿಮಗೂ ಸಹ thank you so much ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ನೀವೆಲ್ಲ ಬಂದು ನನ್ನ ಮಗನಿಗೆ ವಿಶ್ ಮಾಡಿದ್ದಕ್ಕೆ. ಮತ್ತು ಇನ್ನಿಬ್ಬರು ಬರಬೇಕು, ಬಟ್ ಅವರು ಬರ್ತಾ ಇದ್ದಾರೆ. ನಾನು ಜಾಸ್ತಿ ಜನನ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಯಾಕಂದರೆ ನನಗೆ ಹುಷಾರಿರಲಿಲ್ಲ. ನಾನು ಏನೂ ಅಷ್ಟು ಮಾಡಿರಲಿಲ್ಲ. ಓನ್ಲಿ ಪಾಯಸ, ಅನ್ನ, ಸಾಂಬಾರು, ರಸಮ್ಮು, ಲೆಮನ್ ರೈಸು, ಮತ್ತು ಬೋಂಡ ಮತ್ತು ಹಪ್ಳ ಅಷ್ಟೇ ಮಾಡಿದ್ದಿದ್ದು. ಆದರೆ ಒಬ್ಬಳೇ ಮಾಡಬೇಕಂದ್ರೆ ನಿಮಗೆ ಗೊತ್ತು ಆ ಥರ ಆಗುತ್ತಾ ಅಂತ. ಆಮೇಲೆ ನನ್ನ ತಂಗಿ ವೀಡಿಯೋ ಮಾಡೋಕ್ಕಂತ ಹೋಗಿದ್ಲು. ಸೊ ಊಟ ಮಾಡಿದ್ದು ವೀಡಿಯೋ ಎಲ್ಲ ನಾನು ತೆಕ್ಕೊಂಡಿಲ್ಲ, ಯಾಕಂದರೆ ಬ್ಯುಸಿ ಇದ್ದೆ. ಅವರೆಲ್ಲ ಬಂದಿದ್ರಲ್ಲ, ಊಟ ಇಕ್ತಾಯಿದ್ದೆ, ಅದಕ್ಕೋಸ್ಕರ ನಾನು ಹಂಗೆ ಒಂದು ಫೋಟೋ ತೆಕ್ಕೊಂಡೆ. ಅದಾದಮೇಲೆ ನಾನು ಡ್ಯೂಟಿಗೆ ಬಂದೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಒಂದಕ್ಕೊಂದು ಮುದ್ದಾಡ್ತಾಯಿದ್ವು.